ನಮಸ್ಕಾರ ವೀಕ್ಷಕರೇ, ಮೊದಲಿಗೆ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ಪ್ರತಿ ವರ್ಷ 4 ಬಾರಿ ನವರಾತ್ರಿಗಳು ಬರುತ್ತವೆ. ಮಾಘ ಮಾಸದಲ್ಲಿ ಬರುವ ನವರಾತ್ರಿಯನ್ನು ಶ್ಯಾಮಲಾ ಗುಪ್ತ ನವರಾತ್ರಿ ಎಂದು ಕರೆಯಲಾಗುತ್ತದೆ. ಈ ತಿಂಗಳು ಜನವರಿ 19ನೇ ತಾರೀಕಿನಿಂದ ಜನವರಿ 27ರವರೆಗೆ ಶ್ಯಾಮಲಾ ನವರಾತ್ರಿ ನಡೆಯಲಿದೆ. ಇದು ಅತ್ಯಂತ ಶಕ್ತಿಶಾಲಿಯಾದ ನವರಾತ್ರಿಗಳಲ್ಲಿ ಒಂದು. ಈ ನವರಾತ್ರಿಗಳಲ್ಲಿ ಅಮ್ಮನವರನ್ನು ಪೂಜಿಸಿದರೆ ಉದ್ಯೋಗ ಪ್ರಾಪ್ತಿ, ವ್ಯಾಪಾರದಲ್ಲಿ ಲಾಭ, ವಿವಾಹ ಪ್ರಾಪ್ತಿ, ಸಂತಾನ ಪ್ರಾಪ್ತಿ, ವಿದ್ಯೆ, ಬುದ್ಧಿ, ಐಶ್ವರ್ಯ ಮತ್ತು ಆಯು ಆರೋಗ್ಯಗಳೂ ಲಭಿಸುತ್ತವೆ. ಆದ್ದರಿಂದ ಇಂತಹ ಶಕ್ತಿಶಾಲಿಯಾದ ಶ್ಯಾಮಲಾ ನವರಾತ್ರಿಗಳನ್ನು ಯಾರೂ ಕಳೆದುಕೊಳ್ಳಬೇಡಿ. ಶ್ಯಾಮಲಾ ನವರಾತ್ರಿಯ ಪೂಜಾ ವಿಧಾನ ಮತ್ತು ಪಾಲಿಸಬೇಕಾದ ಕೆಲವು ನಿಯಮಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ನೀಡಿ, ಪ್ರತಿಯೊಬ್ಬರೂ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಜನವರಿ 19ರಿಂದ 27ರವರೆಗೆ ಶ್ಯಾಮಲಾ ಗುಪ್ತ ನವರಾತ್ರಿಗಳು ಆರಂಭವಾಗುತ್ತವೆ. ಸರಸ್ವತಿ ದೇವಿಯ ಜ್ಞಾನ ಸ್ವರೂಪವೇ ಶ್ಯಾಮಲಾ ದೇವಿಯಮ್ಮ. ಈ ಅಮ್ಮನವರನ್ನು ರಾಜ್ಯ ಶ್ಯಾಮಲಾ ದೇವಿ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವಿಗೆ ಅಪಾರ ಶಕ್ತಿ ಇದೆ. ಆದ್ದರಿಂದ ಈ ಶ್ಯಾಮಲಾ ನವರಾತ್ರಿಯಲ್ಲಿ ಶ್ಯಾಮಲಾ ದೇವಿಯ ಫೋಟೋವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿಟ್ಟುಕೊಳ್ಳಿ. ಈ ನವರಾತ್ರಿಯ 9 ದಿನಗಳು ಪೂಜಾ ಕೋಣೆಯಲ್ಲಿ ಒಂದು ಪುಟ್ಟ ದೀಪ ಹಚ್ಚಿ ಕೆಂಪು ಹೂಗಳಿಂದ ಅಮ್ಮನವರನ್ನು ಪೂಜಿಸಿದರೆ ಸಾಕು, ನೀವು ಕೋರಿದ ಇಷ್ಟಾರ್ಥಗಳೆಲ್ಲ ಕೂಡಲೇ ಈಡೇರುತ್ತವೆ. ನಿಮ್ಮ ಇಡೀ ಕುಟುಂಬಕ್ಕೆ ಆಯು, ಆರೋಗ್ಯ ಮತ್ತು ಸುಖ ಶಾಂತಿ ಲಭಿಸುತ್ತದೆ. ಶ್ಯಾಮಲಾ ದೇವಿಯಮ್ಮ ನೀಲಿ ಬಣ್ಣದ ಕೈಯಲ್ಲಿ ವೀಣೆಯನ್ನು ಹಿಡಿದಿರುತ್ತಾಳೆ. ಒಂದು ವೇಳೆ ಅಮ್ಮನವರ ಫೋಟೋ ತರಲು ಸಾಧ್ಯವಾಗದವರು ನಿಮ್ಮ ಪೂಜಾ ಕೋಣೆಯಲ್ಲಿ ಕಲಶವನ್ನು ಪ್ರತಿಷ್ಠಾಪಿಸಿ ಆ ಕಲಶವನ್ನೇ ಸಾಕ್ಷಾತ್ ಶ್ಯಾಮಲಾ ದೇವಿಯ ಸ್ವರೂಪ ಎಂದು ಭಾವಿಸಿ ಮನೆಯಲ್ಲಿ ಪೂಜೆ ಮಾಡಿ. ಈ ನವರಾತ್ರಿಯ 9 ದಿನಗಳು ಮನೆಯಲ್ಲಿ ಪೂಜೆ ಮಾಡುವವರು ಜನವರಿ 19ನೇ ತಾರೀಕಿನಂದು ಪೂಜಾ ಕೋಣೆಯಲ್ಲಿ ಕಲಶ ಪ್ರತಿಷ್ಠಾಪಿಸಿ ಜನವರಿ 28ನೇ ತಾರೀಕಿನಂದು ಅಮ್ಮನವರಿಗೆ ಉದ್ವಾಸನೆ ಮಾಡಬೇಕು, ಅಂದರೆ ವಿಸರ್ಜಿಸಬೇಕು. ಒಂದು ವೇಳೆ 9 ದಿನ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಈ ನವರಾತ್ರಿಗಳ ಯಾವುದಾದರೂ ಒಂದು ದಿನ ಪೂಜಾ ಕೋಣೆಯಲ್ಲಿ ಪ್ರಕಲಶ ಅಮ್ಮನವರ ಉದ್ವಾಸನೆ ಮಾಡಬೇಕು, ಅಂದರೆ ವಿಸರ್ಜಿಸಬೇಕು. ಒಂದು ವೇಳೆ 9 ದಿನ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಈ ನವರಾತ್ರಿಗಳ ಯಾವುದಾದರೂ ಒಂದು ದಿನ ಪೂಜಾ ಕೋಣೆಯಲ್ಲಿ ಕಲಶ ಪ್ರತಿಷ್ಠಾಪಿಸಿ ಅಮ್ಮನವರನ್ನು ಆವಾಹನೆ ಮಾಡಿ ಪೂಜೆ ಮಾಡಿ ಸಾಯಂಕಾಲ ಉದ್ವಾಸನೆ ಮಾಡಬೇಕು. ಈ ನವರಾತ್ರಿಯ 9 ದಿನಗಳು ಅಮ್ಮನವರನ್ನು ಹೇಗೆ ಪೂಜಿಸಬೇಕು, ಕಲಶವನ್ನು ಹೇಗೆ ಪ್ರತಿಷ್ಠಾಪಿಸಬೇಕು ಮತ್ತು ಹೇಗೆ ಉದ್ವಾಸನೆ ಹೇಗೆ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಈ 9 ದಿನಗಳು ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಶ್ಯಾಮಲಾ ದೇವಿಯನ್ನು ಪೂಜಿಸಬೇಕು. ನಿಮ್ಮ ಪೂಜಾ ಕೋಣೆಯಲ್ಲಿ ತುಪ್ಪದ ದೀಪಗಳನ್ನು ಹಚ್ಚಿ ಅಮ್ಮನವರಿಗೆ ದೀಪಾರಾಧನೆ ಮಾಡಿ. ಶ್ಯಾಮಲಾ ದೇವಿಯ ಫೋಟೋವನ್ನು ಕೆಂಪು ಹೂಗಳಿಂದ ಸುಂದರವಾಗಿ ಅಲಂಕರಿಸಿ ಪೂಜೆ ಮಾಡಿ. ಫೋಟೋ ಇಲ್ಲದಿದ್ದರೆ ಅಮ್ಮನವರ ರೂಪವಾಗಿ ಕಲಶವನ್ನು ಪೂಜಿಸಿದರೂ ಸಾಕು. ಆದ್ದರಿಂದ ಒಂದು ಕಲಶವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ ಹಚ್ಚಿ ಕುಂಕುಮದ ಬೊಟ್ಟು ಇಟ್ಟು ಕಲಶದಲ್ಲಿ ಸ್ವಲ್ಪ ನೀರು ತುಂಬಿಸಿ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ನಾಣ್ಯವನ್ನು ಹಾಕಿ ಈ ಕಲಶದ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಟ್ಟು ಮಾವಿನ ಎಲೆಗಳಿಂದ ಕಲಶವನ್ನು ಅಲಂಕರಿಸಿ ಒಂದು ಮರದ ಪೀಠದ ಮೇಲೆ ಅಕ್ಕಿಯನ್ನು ಹರಡಿ ಆ ಅಕ್ಕಿಯ ಮೇಲೆ ಕಲಶವನ್ನು ಪ್ರತಿಷ್ಠಾಪಿಸಿ ಓಂ ರಾಜಶ್ಯಾಮಲಾಯೇ ನಮಃ ಆವಾಹಯಾಮಿ ಎನ್ನುತ್ತಾ ಅಮ್ಮನವರನ್ನು ಆ ಕಲಶಕ್ಕೆ ಆಹ್ವಾನಿಸಬೇಕು. ಇನ್ನು ಅಂದಿನಿಂದ ಆ ಕಲಶವೇ ಸಾಕ್ಷಾತ್ ಅಮ್ಮನವರ ಸ್ವರೂಪವಾಗಿ ಬದಲಾಗುತ್ತದೆ. ಈ ಕಲಶವನ್ನು ಅಮ್ಮನವರೆಂದು ಭಾವಿಸಿ ದೀಪಾರಾಧನೆ ಮಾಡಿ. ಈ 9 ದಿನಗಳು ನಿಮ್ಮ ಶಕ್ತಾನುಸಾರ ಅಮ್ಮನವರನ್ನು ಪೂಜಿಸಿ. ಪುಳಿಯೋಗರೆ, ಪಾಯಸ, ಮೊಸರನ್ನ, ಬೆಲ್ಲ, ಹಣ್ಣುಗಳು ಹೀಗೆ ಯಾವುದಾದರೂ ಒಂದು ನೈವೇದ್ಯವನ್ನು ಅರ್ಪಿಸಿ. ಈ ರೀತಿ ಪೂಜಿಸುತ್ತಾ ಶ್ಯಾಮಲಾ ದಂಡಕವನ್ನು ಪಠಿಸಿ. ಶ್ಯಾಮಲಾ ದಂಡಕವು ಅತ್ಯಂತ ಶಕ್ತಿಶಾಲಿಯಾದ ಸ್ತೋತ್ರವಾಗಿದೆ. ಇದನ್ನು ಪಠಿಸಿದರೆ ಎಷ್ಟೋ ಶುಭ ಫಲಗಳು ಲಭಿಸುತ್ತವೆ. ಶ್ಯಾಮಲಾ ದೇವಿ ಅಮ್ಮನವರಿಗೆ ಕೆಂಪು ಬಣ್ಣ ಮತ್ತು ಹಸಿರು ಬಣ್ಣ ಎಂದರೆ ಬಹಳ ಪ್ರೀತಿ. ಆದ್ದರಿಂದ ಅಮ್ಮನವರನ್ನು ಕೆಂಪು ಹೂಗಳಿಂದ ಮತ್ತು ಹಸಿರು ಬಣ್ಣದ ಪತ್ರೆಗಳಿಂದ ಅಲಂಕರಿಸಿ. ಈ ಗುಪ್ತ ನವರಾತ್ರಿಯಲ್ಲಿ ಅಮ್ಮನವರನ್ನು ಪೂಜಿಸಬೇಕೆಂದರೆ ಬಹಳ ಅದೃಷ್ಟವಿರಬೇಕು. ಆದ್ದರಿಂದ ಈ 9 ದಿನ ಪೂಜೆ ಮಾಡದಿದ್ದರೂ ಕನಿಷ್ಠ ಯಾವುದಾದರೂ ಒಂದು ದಿನ ಶ್ಯಾಮಲಾ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ. ಶ್ಯಾಮಲಾ ಅಮ್ಮನವರು ಶಕ್ತಿಯ ಸ್ವರೂಪಿಣಿ. ಈ ದೇವಿಯನ್ನು ಪೂಜಿಸಿ ಏನೇ ಕೇಳಿಕೊಂಡರೂ ನಿಮಿಷಗಳಲ್ಲಿ ನಿಮ್ಮ ಕೋರಿಕೆ ಈಡೇರುತ್ತದೆಯಂತೆ. ಹೀಗೆ 9 ದಿನಗಳು ಅಮ್ಮನವರನ್ನು ಪೂಜಿಸಿ 10ನೇ ದಿನ ಅಂದರೆ ಜನವರಿ 28ನೇ ತಾರೀಕಿನಂದು ದಶಮಿ ತಿಥಿಯಂದು ಬೆಳಗ್ಗೆ ಪೂಜೆ ಮಾಡಿ ಉದ್ವಾಸನೆ ಮಾಡಬೇಕು. ಅಮ್ಮನವರಿಗೆ ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಿಸಿ ಕಲಶವನ್ನು ಬಲಗೈನಿಂದ ಹಿಡಿದು ಉತ್ತರ ದಿಕ್ಕಿಗೆ ಸ್ವಲ್ಪ ಸರಿಸಬೇಕು. ಇದನ್ನು ಯಥಾಸ್ಥತ ಪ್ರವೇಶ ಎಂದು ಕರೆಯುತ್ತಾರೆ. ಕಲಶದಲ್ಲಿರುವ ನೀರನ್ನು ಇಡೀ ಮನೆ ತುಂಬೆಲ್ಲ ಪ್ರೋಕ್ಷಣೆ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ದೈವಿಕ ಶಕ್ತಿಗಳು ಮನೆಗೆ ಆಕರ್ಷಿತವಾಗುತ್ತವೆ. ಹಾಗೆಯೇ ಕಲಶದ ಮೇಲಿರುವ ತೆಂಗಿನಕಾಯಿಯನ್ನು ಒಡೆದು ನಿಮ್ಮ ಕುಟುಂಬದವರೆಲ್ಲ ಪ್ರಸಾದವಾಗಿ ಸ್ವೀಕರಿಸಿ. ಇನ್ನು ಕಲಶದ ಕೆಳಗಿದ್ದ ಅಕ್ಕಿಯನ್ನು ಅನ್ನದ ರೂಪದಲ್ಲಿ ಅಡುಗೆ ಮಾಡಬಹುದು ಅಥವಾ ಅಕ್ಷತೆಯಾಗಿ ತಯಾರಿಸಿಕೊಳ್ಳಿ. ಈ 9 ದಿನಗಳು ಅಮ್ಮನವರನ್ನು ಪೂಜಿಸುವವರು ಮಾಂಸಾಹಾರವನ್ನು ಅಪ್ಪಿತಪ್ಪಿಯೂ ಸೇವಿಸಬಾರದು. ಹಾಗೆಯೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ತಿನ್ನಬಾರದು. ದಂಪತಿಗಳು ಕಡಾಖಂಡಿತವಾಗಿ ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು.
ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ ಅವರಿಗೆ ಉತ್ತಮ ವಿದ್ಯೆ ಮತ್ತು ಬುದ್ಧಿ ಲಭಿಸಬೇಕೆಂದರೆ ಈ ಶ್ಯಾಮಲಾ ನವರಾತ್ರಿಯಲ್ಲಿ ಪೆನ್ನು ಮತ್ತು ಪುಸ್ತಕಗಳನ್ನು ದಾನ ಮಾಡಿ. ಅಮ್ಮನವರ ಅನುಗ್ರಹದಿಂದ ನಿಮ್ಮ ಮಕ್ಕಳಿಗೆ ತಿಳುವಳಿಕೆ ಹೆಚ್ಚಾಗಿ ವಿದ್ಯೆ ಪ್ರಾಪ್ತಿಯಾಗುತ್ತದೆ. ಈ ನವರಾತ್ರಿಯ 9 ದಿನಗಳು ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ಓಂ ಹ್ರೀಂ ಶ್ಯಾಮಲಾಯೇ ನಮಃ ಎಂಬ ಮಂತ್ರವನ್ನು 21 ಬಾರಿ ಪಠಿಸಬೇಕು. ಇದರಿಂದ ನಿಮ್ಮ ಕುಟುಂಬದ ಮೇಲೆ ಅಮ್ಮನವರ ಆಶೀರ್ವಾದವಿರುತ್ತದೆ. ಇನ್ನು ಯಾರು ಆರ್ಥಿಕ ಸಮಸ್ಯೆಗಳಿಂದ ಕಷ್ಟಪಡುತ್ತಿದ್ದಾರೋ ಅಂಥವರು ಈ ಶ್ಯಾಮಲಾ ನವರಾತ್ರಿಯಲ್ಲಿ ಅಮ್ಮನವರಿಗೆ ದಾಳಿಂಬೆ ಹಣ್ಣುಗಳನ್ನು ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡಿ. ಇದರಿಂದ ನಿಮ್ಮ ಹಣಕಾಸಿನ ತೊಂದರೆಗಳೆಲ್ಲ ಕೂಡಲೇ ನಿವಾರಣೆಯಾಗಿ ಅಪಾರ ಧನ ಪ್ರಾಪ್ತಿಯಾಗುತ್ತದೆ. ಇನ್ನು ಈ ನವರಾತ್ರಿಯ 9 ದಿನಗಳು ಮನೆಯ ಹೊಸ್ತಿಲಿಗೆ ಬೇವಿನ ಎಲೆಗಳನ್ನು ಕಟ್ಟಿ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಈ 9 ದಿನಗಳು ಮನೆಯ ಮುಂದೆ ಸುಂದರವಾದ ರಂಗೋಲಿ ಹಾಕಿ ಹೊಸ್ತಿಲನ್ನು ಅಲಂಕರಿಸಿದರೆ ಧನಲಕ್ಷ್ಮೀ ದೇವಿಯು ತಕ್ಷಣವೇ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ 9 ದಿನ ಪೂಜೆ ಮಾಡುವವರು ಕಡ್ಡಾಯವಾಗಿ ಒಂದು ಹೊತ್ತು ಉಪವಾಸ ಇರಲೇಬೇಕು. ಈ ಶ್ಯಾಮಲಾ ನವರಾತ್ರಿಯಲ್ಲಿ ಉಪವಾಸವಿದ್ದರೆ ಅಮ್ಮನವರ ಕರುಣೆ ಕಟಾಕ್ಷ ಸುಲಭವಾಗಿ ಲಭಿಸುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಶ್ಯಾಮಲಾ ನವರಾತ್ರಿಯಲ್ಲಿ ಶ್ರೀಯಂತ್ರವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ಇದರಿಂದ ನಿಮ್ಮ ಮನೆಯಲ್ಲಿ ಕಾಂಚನದ ಸುರಿಮಳೆಯೇ ಆಗುತ್ತದೆ. ಹಾಗೆಯೇ ಶ್ಯಾಮಲಾ ನವರಾತ್ರಿಯಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿದರೆ ಸರ್ವ ಪಾಪಗಳು ತೊಲಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಈ ಶ್ಯಾಮಲಾ ನವರಾತ್ರಿಯಲ್ಲಿ ಅಮ್ಮನವರ ಮುಂದೆ 9 ಅರಿಶಿನ ಕೊಂಬುಗಳನ್ನು ಇಟ್ಟು ದೀಪಾರಾಧನೆ ಮಾಡಿದರೆ ಸ್ತ್ರೀಯರಿಗೆ ದೀರ್ಘ ಸುಮಂಗಲಿ ಯೋಗ ಸಿದ್ಧಿಯಾಗುತ್ತದೆ. ಇನ್ನು ವಿವಾಹ ಯೋಗ ಕೂಡಿ ಬರದವರು ಅಮ್ಮನವರಿಗೆ ಅರಿಶಿನ ದಾರ ಸಮರ್ಪಿಸಿದರೆ ಶೀಘ್ರವಾಗಿ ವಿವಾಹ ಯೋಗ ಕೂಡಿ ಬರುತ್ತದೆ. ಈ ನವರಾತ್ರಿಯಲ್ಲಿ ತಪ್ಪದೇ ನಿಮ್ಮ ಮನೆಗೆ ಒಬ್ಬ ಮುತ್ತೈದೆಯನ್ನು ಕರೆದು ತಾಂಬೂಲ ನೀಡಿ ಅವರ ಆಶೀರ್ವಾದ ಪಡೆಯಿರಿ. ನಿಮ್ಮ ಪೂಜಾ ಕೋಣೆಯಲ್ಲಿ ಅಮ್ಮನವರ ವಿಗ್ರಹವಿದ್ದರೆ ಈ ನವರಾತ್ರಿಯಲ್ಲಿ ಕಡ್ಡಾಯವಾಗಿ ಕುಂಕುಮಾರ್ಚನೆ ಮಾಡಿ. ಅನಾರೋಗ್ಯದ ಸಮಸ್ಯೆ ಇರುವವರು ಅಮ್ಮನವರ ವಿಗ್ರಹಕ್ಕೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿ. ಇದರಿಂದ ಆರೋಗ್ಯ ಸಮಸ್ಯೆ ಸುಧಾರಿಸಿ ನಿಮ್ಮ ಆಯಸ್ಸು ಹೆಚ್ಚಾಗುತ್ತದೆ. ಈ ನವರಾತ್ರಿಯ 9 ದಿನಗಳು ಅಮ್ಮನವರಿಗೆ ಕರ್ಪೂರದ ಆರತಿ ಬೆಳಗಿ ಮನೆಯೆಲ್ಲ ಸಾಂಬ್ರಾಣಿ ಧೂಪ ಹಾಕಿ ನಿಮ್ಮ ಮನೆಗಿರುವ ವಾಸ್ತುದೋಷಗಳೆಲ್ಲ ನಿವಾರಣೆಯಾಗಿ ಮನೆಗೆ ಒಳ್ಳೆಯ ದಿನಗಳು ಆರಂಭವಾಗುತ್ತವೆ. ಕೋರ್ಟ್ ಸಮಸ್ಯೆಗಳಿಂದ ಬಳಲುತ್ತಿರುವವರು ಅಮ್ಮನವರನ್ನ ಕೆಂಪು ಹೂಗಳಿಂದ ಪೂಜಿಸಿದರೆ ವಿವಾದಗಳಲ್ಲಿ ಜಯ ಸಾಧಿಸುತ್ತಾರೆ. ಇನ್ನು ಸಂತಾನಕ್ಕಾಗಿ ಕಾಯುತ್ತಿರುವ ದಂಪತಿಗಳು ಈ ಶ್ಯಾಮಲಾ ನವರಾತ್ರಿಯಲ್ಲಿ ಯಾವುದಾದರೂ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಹಸಿರು ಬಣ್ಣದ ಬಣೆಗಳನ್ನು ಸಮರ್ಪಿಸಿ ನಮಸ್ಕರಿಸಿಕೊಳ್ಳಿ. ಖಂಡಿತವಾಗಿಯೂ ಸಂತಾನ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಈ 9 ದಿನಗಳ ಕಾಲ ಕೂದಲನ್ನು ಕತ್ತರಿಸುವುದು ಮತ್ತು ಉಗುರನ್ನು ಕತ್ತರಿಸುವುದು ಮಾಡಬೇಡಿ.
ಹಗಲು ಹೊತ್ತಿನಲ್ಲಿ ನಿದ್ರಿಸಬಾರದು. ಇನ್ನು ಈ ನವರಾತ್ರಿಯ 9 ದಿನಗಳು ಚರ್ಮದ ವಸ್ತುಗಳನ್ನು ಧರಿಸಬಾರದು. ಚರ್ಮದ ಪರ್ಸ್ ಅಥವಾ ಬೆಲ್ಟ್ಗಳನ್ನು ಸಹ ಬಳಸಬೇಡಿ. ಹಾಗೆಯೇ ಈ 9 ದಿನಗಳ ಕಾಲ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ. ಶ್ಯಾಮಲಾ ನವರಾತ್ರಿಯ 9 ದಿನ ಅಮ್ಮನವರನ್ನ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಈ ರೀತಿಯಾಗಿ ಅಮ್ಮನವರನ್ನು ಪೂಜಿಸಿ ಅಮ್ಮನವರ ಕಟಾಕ್ಷವನ್ನು ಸುಲಭವಾಗಿ ಪಡೆಯಿರಿ. ಧನ್ಯವಾದಗಳು ವೀಕ್ಷಕರೇ.